मधुरं नयनं मधुरं हसितं मधुरं हृदयं मधुरं गमनं मधुरं मधुरं मधुरं।
ಈ ಸಂದರ್ಭದಲ್ಲೂ ಕೂಡ
ಡಾಕ್ಟರ್ ಎಂ ತಿರುಮಲೇಶ ಅಂತ, ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ. ಈಗ ಸದ್ಯ ಭೂ ಅಭಿವೃದ್ಧಿ ಅಧಿಕಾರಿಯಾಗಿ ಕಾಡಾ ಮುನಿರಾಬಾದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕೃಷಿ ಇಲಾಖೆಯಲ್ಲಿ ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನೌಕರರ ಸಂಘ ಅಂತಿದೆ. 1993ರಲ್ಲಿ ಈ ಸಂಘ ಸ್ಥಾಪನೆಯಾಗಿದೆ. ಈ ಸಂಘದ ಪದಾಧಿಕಾರಿಗಳು ಮತ್ತು ಸಮಸ್ತ ಅಧಿಕಾರಿ ಬಂಧುಗಳು ಸೇರಿ ಪ್ರತಿ ವರ್ಷ ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ, ಬುದ್ಧ ಬಸವರ ಜನ್ಮ ದಿನಾಚರಣೆ ಮತ್ತು ಹಸಿರು ಕ್ರಾಂತಿ ಹರಿಕಾರ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಇಲಾಖೆ ಮತ್ತು ಸಂಘದ ವತಿಯಿಂದ ಮತ್ತು ಕೃಷಿ ಅಧಿಕಾರಿಗಳ ಪದವೀಧರ ಸಂಘದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘಟನೆಯನ್ನ ಮಾಡಿ
ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ನಮ್ಮ ಡಿ ಗ್ರೂಪ್ ನೌಕರರಿಂದ ಹಿಡ್ಕೊಂಡು ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳವರೆಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಸನ್ಮಾನ್ಯ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಅವರು ಬಂದು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತೆರಳಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಹಾರ ಮತ್ತು ಸರಬರಾಜು ನಾಗರಿಕ ಇಲಾಖೆಯ ಸಚಿವರಾದಂಥ ಶ್ರೀ ಕೆ.ಎಚ್. ಮುನಿಯಪ್ಪ ಅವರು ಆಗಮಿಸಲಿದ್ದಾರೆ. ಎಚ್.ಸಿ. ಮಹದೇವಪ್ಪ ಅವರು ಬರುವಂಥ ನಿರೀಕ್ಷೆ ಇದೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಎಲ್ಲರೂ ಸೇರಿ ನೆರವೇರಿಸಿದ್ದಾರೆ. ಮತ್ತು ಕೃಷಿ ಇಲಾಖೆಯಿಂದ ಹವ್ಯಾಸಿ ಕೃಷಿ ರಂಗ ಅವರ ವತಿಯಿಂದ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಕುರಿತು ಒಂದು ಕಿರುನಾಟಕವನ್ನು ಕೂಡ ಈಗ ಪ್ರದರ್ಶನ ಮಾಡಲಿಕ್ಕೆ ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ.
ಯಾಕೆ ಅಂಬೇಡ್ಕರ್ ಜಯಂತಿ ಭಾಳ ಲೇಟ್?
ದಿನಾಂಕದಂದು ಎಲ್ಲ ಜಿಲ್ಲೆಗಳಲ್ಲಿ ಆಯಾ ಅಧಿಕಾರಿಗಳು ಅವರವರ ಸ್ಥಳದಲ್ಲಿ ಇದ್ದು ಆ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗತ್ತೆ. ಮತ್ತು ಆ ದಿನವನ್ನು ಬಿಟ್ಟು ಏಪ್ರಿಲ್ ಕೊನೆ ವಾರ ಅಥವಾ ಮೊದಲನೇ ವಾರದಲ್ಲಿ ಮತ್ತು ನಮ್ಮ ಕೃಷಿ ಮುಂಗಾರು ಹಂಗಾಮು ಇವೆಲ್ಲ ನೋಡಿಕೊಂಡು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅಡಚಣೆ ಆಗದಂಗೆ ನೋಡಿ, ನಾಳೆ ನಾಡಿದ್ದು ರಜಾ, ಇವುಗಳನ್ನ ನೋಡಿಕೊಂಡು ಮಾನ್ಯ ಸಚಿವರುಗಳ ಮತ್ತು ಅತಿಥಿಗಳ ದಿನಾಂಕವನ್ನು ಗೊತ್ತುಪಡಿಸ್ಕೊಂಡು ಈ ದಿನಾಂಕವನ್ನು ಅದನ್ನು ನಿಗದಿಪಡಿಸಿ. ಅಧಿಕಾರಿಗಳು ಮೊಟ್ಟ ಮೊದಲನೇದಾಗಿ ಈಗ ಕೃಷಿ ಇಲಾಖೆಯಿಂದ ಜಾರಿಗೊಳಿಸ್ತಾ ಇರುವಂಥ ಯೋಜನೆಗಳಲ್ಲಿ ಸಮರ್ಪಕ ಅನುಷ್ಠಾನದ ಕುರಿತು, ಮಾರ್ಗಸೂಚಿಗಳ ಪ್ರಕಾರ ಕುರಿತು ಇಲಾಖೆ ತನ್ನ ಪಾಡಿಗೆ ತಾನು ಕೆಲಸ ಏನು ಮಾಡ್ತಾ ಇರ್ತದೆ, ಅದನ್ನು ಸಂಘಟನೆ ಸ್ವಲ್ಪ ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಕಾರ್ಯಕ್ರಮವನ್ನು ನಿರ್ವಹಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ.
Okay sir.
Thank you.
Thank you.
मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरम्।